ನೋಡಿ, ನಮ್ಮ ನಿಲುವು ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಪಕ್ಷ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರ ಸಿದ್ದರಾಮಯ್ಯ ಇರ್ಬೋದು, ಯಾವಾಗ ರಾಜ್ಯದಲ್ಲಿ ಅಸ್ತಿತ್ವದ ಒಂದು ಅಸ್ತಿತ್ವ ಇಲ್ಲ, ಮುಂದೆ ಲೋಕ ಚುನಾವಣೆಗಳಲ್ಲಿ ಸೋಲ್ತೇವೆ ಅಂತೂ ಅವಾಗ ಇವರಿಗೆ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ನೆನಪಾಗ್ತದೆ, ಹೊಡಿಬೇಕು ಅಂತ ಅನ್ನಿಸ್ತದೆ. ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಒಂದ್ ಸೀಟು ಗೆಲ್ಲೋದಿಲ್ಲ ಅನ್ಸುತ್ತೋ ಅವಾಗ ಇವರಿಗೆ ಕಾಂತರಾಜ್ ವರದಿ ನೆನಪಾಗ್ತದೆ, ಇವಾಗ ಅವ್ರಿಗೆ ಹಿಜಾಬ್ ನೆನಪಾಗ್ತದೆ. ಇಂಥ ಸಂದರ್ಭದಲ್ಲಿ ನಮ್ಮ ಹಿಂದೂ ಆ ತಾಯಂದ್ರು ಮಂಗಳಸೂತ್ರನ ತೆಗೆದಿಡ್ಸ್ಬೇಕು, ಕಾಲುಂಗ್ರ ಬಿಚ್ಚ ತೆಗ್ದಿಡ್ಬೇಕು ಅಂತೇಳಿ ಇವ್ರು ನೆನಪಾಗ್ತದೆ ಕಾಂಗ್ರೆಸ್ ಪಕ್ಷದವ್ರಿಗೆ.
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಉಮೇಶ್ ಪವಾಡ ರಂಗವನಹಳ್ಳಿ, ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರು, ದಾವಣಗೆರೆ.
ಇವತ್ತು ಕಾಂತರಾಜ್ ವರದಿ ಬಗ್ಗೆ ಇವತ್ತು ಜಾತಿ ಗಣತಿ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಆದ್ರೆ ಅವ್ರದೇ ಆದಂತ ವಿಶ್ಲೇಷಣೆ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದು ನಮ್ಮ ನಮ್ಮ ನಿಲುವು ಸ್ಪಷ್ಟ ಇದೆ. ಇವತ್ತು ಹಿಂದುಳಿದ ಸಮಾಜಗಳಿಗೆ, ಹಿಂದುಳಿದ ವರ್ಗಗಳಿಗೆ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಶಕ್ತಿನ ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಪ್ರಾಮಾಣಿಕವಾಗಿ ಮಾಡಿದ್ದೇ ಆದ್ರೆ ನಾವು ಅದರಲ್ಲಿ ಖಂಡಿತವಾಗಿ ಬೆಂಬಲನ ಕೊಡ್ತೇವೆ. ಆದ್ರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ನಿಲುವೇನಿದೆ ಸ್ಪಷ್ಟವಾಗಿದೆ, ಒಡೆದಾಳುವ ನೀತಿ. ಅವ್ರು ನಿಜವಾಗ್ಲೂ ಕೂಡ ಪ್ರಾಮಾಣಿಕವಾಗಿದ್ದರೆ ಇಷ್ಟು ವರ್ಷ ಬೇಕಿತ್ತು. ಹಾಗಾದ್ರೆ ಹಿಂದುಳಿದ ವರ್ಗದ ಬಗ್ಗೆ ಇವತ್ತು ಮಾತಾಡ್ತಾರಲ್ಲ ಇವರು, ಇವರು ಇರ್ತಕ್ಕಂಥದ್ದು ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ಕೂಡ ಯೋಚನೆ ಮಾಡ್ತಿದ್ದಾರೆ ಹೊರತು ಅವರಿಗೆ ಹಿಂದುಳಿದ ಸಮಾಜಗಳಿಗೆ ನ್ಯಾಯ ಕೊಡ್ಬೇಕು ಅಂತ ಹೇಳಿ ಅವ್ರು ಆಲೋಚನೆ ಮಾಡ್ತಾ ಇಲ್ಲ. ಎಲ್ಲದರಲ್ಲೂ ಕೂಡ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದ್ರ ಜೊತೆಗೆ ಸಮಾಜ ಸಮಾಜಗಳ ಮಧ್ಯೆ ವಿಷಬೀಜ ಬಿತ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ. ಇದು ನಿಜವಾಗ್ಲೂ ಕೂಡ ಖಂಡನೀಯ.
ಸರ್, ಜೆಡಿಎಸ್ ಜೊತೆ ಮೈತ್ರಿ ವಿಚಾರವಾಗಿ ಫೈನಲ್ ಆಯ್ತು ಸರ್. ದೆಹಲಿಯಲ್ಲಿ ನೀವು ಕೂಡ ಭೇಟಿಯಾಗಿದ್ರಿ ಪ್ರಧಾನಿ.
ಬರೋದ್ರಲ್ಲಿ ಮೊನ್ನೆ ದೆಹಲಿನಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರ ಜೊತೆ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಕೂತು ಅತಿ ಶೀಘ್ರದಲ್ಲಿ ಚರ್ಚೆ ಮಾಡಿ ಅವ್ರದ್ದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ, ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲ ಕೂತು ಚರ್ಚೆ ಮಾಡಿ ಸುಸೂತ್ರವಾಗಿ ಬಗೆಹರಿಸ್ಬೇಕು.
ಸರ್, ಲೋಕಸಭೆಯಲ್ಲಿ ಒಂದಷ್ಟು ಹಿರಿಯರಿಗೆ ನಿಮ್ಮಿಂದ
ಸಾಕು, thank you,
ಸರ್, ಯತ್ನಾಳ್ ಅವರು ಬಿಜೆಪಿ ಕೆಜೆಪಿ ಟೂ ಅಂತ ಹೇಳ್ತಾ ಇದ್ದಾರೆ ಸರ್.
ಸ್ಥಾನ ಅಲ್ಲಿ ಜೆ ಸಿದ್ದೇಶ್ವರ ಅವರು ಈ ಸಲ ಸ್ಪರ್ಧೆ ಮಾಡ್ತಾರಾ ಸರ್?
thank you.
Sir, Yatnal ಅವರು ನಿಮ್ ಬಗ್ಗೆ ಇನ್ನೂ ಹಗುರವಾಗಿ ಮಾತಾಡ್ತಾ ಇದ್ದಾರೆ, ಏನ್ ಸರ್ ಇದು?
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ ಇಪ್ಪತ್ನಾಲ್ಕನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಜಯಣ್ಣ ಶ್ಯಾಘಲೆ, ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರು, ದಾವಣಗೆರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.